ಅವಿಭಜಿತ ಜಿಲ್ಲೆಯಲ್ಲಿ ಎಲ್ಲ ಕಾಲೇಜುಗಳಿಗೆ ಹೆಚ್ಚು ಅನುದಾನ: ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಹುತೇಕ ಎಲ್ಲ ಶಾಲಾ ಕಾಲೇಜುಗಳಿಗೆ ಹೆಚ್ಚಿನ ಅನುದಾನ ಕಲ್ಪಿಸುವ ಮೂಲಕ ಹಲವು ಕೋರ್ಸುಗಳಿಗೂ ಸಹ ಮಂಜೂರಾತಿಯನ್ನು ದೊರಕಿಸಿಕೊಟ್ಟಿದ್ದೇನೆ ಎಂದು ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹೇಳಿದರು. ಅವರು ನಗರದ ಸರ್ಕಾರಿ ಬಾಲಕರ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಿಡಿಸಿ ಘಟಕದ ಉದ್ಘಾಟನೆ ನೆರವೇರಿಸಿದ ನಂತರ ಚಿಂತಾಮಣಿಯ ಸರ್ಕಾರಿ ಬಾಲಕರ ಕಾಲೇಜು, ಮಹಿಳಾ ಕಾಲೇಜು ಮತ್ತು ಸರ್ಕಾರಿ ಪಾಲಿಟೆಕ್ನಿಕ್ಗಳಿಗೆ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಮತ್ತು ಭವಿಷ್ಯತ್ತಿನ ಬೆಳವಣಿಗೆಯಲ್ಲಿ ಈ ಹಿಂದೆಯೂ ಈಗಲೂ ಮಾಡಿರುವ ಮಾಸ್ಟರ್ ಪ್ಲಾನ್ಗಳನ್ನು ಪ್ರೊಜೆಕ್ಟರ್ ಮೂಲಕ ಪ್ರದರ್ಶಿಸಿದ ನಂತರ ನಡೆದ ಸಭೆಯಲ್ಲಿ ಹಲವು ತೀರ್ಮಾನಗಳನ್ನು ಕೈಗೊಂಡ ನಂತರ ಮಾತನಾಡುತ್ತಿದ್ದರು. ವಿದ್ಯಾರ್ಥಿಗಳ ಪ್ರವೇಶಾವಕಾಶಕ್ಕೆ ತಕ್ಕಂತೆ ಏನೇನು ಸೌಲಭ್ಯ ಬೇಕು ಎಂಬುದನ್ನು ಮೊದಲು ನಾನು ನಮ್ಮ ಖಾಸಗಿ ಇಂಜಿನಿಯರ್ ಮಾಳಪಲ್ಲಿಯ ನಾರಾಯಣಸ್ವಾಮಿ ಕೈಯಲ್ಲಿ ತಯಾರಿಸಿಕೊಳ್ಳುತ್ತಿದ್ದೆ. ಇದೀಗ ಅವರ ಜೊತೆಗೆ ಬೆಂಗಳೂರಿನ ಇತರೆ ಕೆಲ ಇಂಜಿನಿಯರ್ಗಳ ಮೂಲಕ ತಯಾರಿಸುತ್ತಿದ್ದೇನೆ ಎಂದರು. ಹಿಂದೆ ಕೇವಲ ಲಕ್ಷಗಳಲ್ಲಿ ಮಾತ್ರ ಮಂಜೂರಾತಿ ಸಿಗುತ್ತಿತ್ತು. ಅಷ್ಟು ಲಕ್ಷಗಳನ್ನು ತಗೊಂಡು ಬರಲು ವಿರೋಧ ಪಕ್ಷದಲ್ಲಿದ್ದ ನಾನು ಕಾಡಿ ಬೇಡಿ ತರುತ್ತಿದ್ದೆ ಎಂದ ಅವರು, ಇದೀಗ ಜನರ ಆಶೀರ್ವಾದ ಸಿಕ್ಕಿದ್ದರಿಂದ ನನಗೆ ಇಂತಹ ಉತ್ತಮ ಇಲಾಖೆ ಸಿಕ್ಕಿದ್ದರಿಂದ ಹೆಚ್ಚಿನ ಅನುದಾನಗಳನ್ನು ಒದಗಿಸಲು ಸಾಧ್ಯವಾಗಿರುವುದು ಸಂತಸ ತಂದಿದೆ ಎಂದರು. ಈ ಹಿಂದೆ ಕಾಲೇಜುಗಳಿಗೆ ಹೆಚ್ಚಿನ ಅನುದಾನ ಒದಗಿಸುವ ನ್ಯಾಕ್ ಕಮಿಟಿಯ ತಂಡಕ್ಕೆ ಮುಂದಿನ ದಿನಗಳಲ್ಲಿ ಕಾಲೇಜು ಕಟ್ಟಡಗಳ ಅಭಿವೃದ್ಧಿಯ ಬಗ್ಗೆ ನಾನು ಪ್ರಸ್ತುತಪಡಿಸಿದ್ದೆ ಎಂದ ಸಚಿವರು, ಅನುದಾನ ಬಂದರೂ ಚುನಾವಣೆಯ ಏರುಪೇರಿನಿಂದ ಆದ ಬೆಳವಣಿಗೆಯಲ್ಲಿ ಅನುದಾನದ ಸರಿಯಾಗಿ ಸದ್ಬಳಕೆ ಮತ್ತು ಅವೈಜ್ಞಾನಿಕ ಕಾಮಗಾರಿಗಳ ಬಗ್ಗೆ ಸಚಿವರು ಬೇಸರ ವ್ಯಕ್ತಪಡಿಸಿ, ರಾಜಕೀಯದಲ್ಲಿ ಅಧಿಕಾರ ಬರುವುದು ಹೋಗುವುದು ಸಹಜ. ಆದರೆ ಇಂತಹ ಶಿಕ್ಷಣ ಇಲಾಖೆಗೆ ಮಾಸ್ಟರ್ ಪ್ಲಾನ್ ಬಗ್ಗೆ ಗಮನ ಹರಿಸಬೇಕಾಗಿತ್ತು. ಆದರೆ ಹತ್ತು ವರ್ಷಗಳಲ್ಲಿ ಆಗಿಲ್ಲ. ಅದನ್ನು ಮಾತನಾಡಿ ಈಗ ಪ್ರಯೋಜನವಿಲ್ಲ ಎಂದ ಸಚಿವರು, ಉನ್ನತ ಶಿಕ್ಷಣ ಇಲಾಖೆಯ ಸಚಿವನಾಗಿ ಸಾಕಷ್ಟು ಅನುದಾನವನ್ನು ಒದಗಿಸಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅನುದಾನವನ್ನು ಒದಗಿಸುವ ಮೂಲಕ ಸರ್ಕಾರಿ ಕಾಲೇಜುಗಳ ಕಟ್ಟಡಗಳ ಯಾವುದೇ ಖಾಸಗಿ ಕಾಲೇಜುಗಳ ಕಟ್ಟಡವನ್ನು ಮೀರಿಸುವಂತೆ ಇರುವುದು ನನ್ನ ಉದ್ದೇಶವಾಗಿದೆ ಎಂದರು. ಇನ್ನು ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಈಗಾಗಲೇ ಹಲವು ಕೋರ್ಸ್ಗಳನ್ನು ಪ್ರಾರಂಭಿಸಿದ್ದು, ಇದರ ಬಗ್ಗೆ ಮಾಧ್ಯಮಗಳು ಇತರರು ವ್ಯಾಪಕ ಪ್ರಚಾರ ನೀಡಬೇಕೆಂದು ಕೋರಿದ ಸಚಿವರು, ಮಹಿಳಾ ಕಾಲೇಜಿನಲ್ಲಿ ದಿನೇ ದಿನೇ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿದ್ದು, ಸ್ಥಳಾವಕಾಶದ ಕೊರತೆ ಇದ್ದು ಎರಡು ಶಿಫ್ಟ್ಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಆದರೆ ಬಾಲಕರ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕ್ಷೀಣವಾಗಿದ್ದು, ಅದರ ಬಗ್ಗೆ ಗಮನ ಹರಿಸುವಂತೆ ಸಹ ಕೋರಿದರು.
ಇನ್ನು ಕಾಲೇಜು ಅಭಿವೃದ್ಧಿ ಕೌನ್ಸಿಲ್ ಸಭೆಯ ಅಧ್ಯಕ್ಷತೆಯನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮತ್ತು ಸ್ನಾತಕೋತ್ತರ ಕೇಂದ್ರದ ಪ್ರಾಂಶುಪಾಲರಾದ ಸುಗುಣ ಎಚ್ ಜಿರವರು ವಹಿಸಿದ್ದರು. ಇನ್ನು ಸಭೆಯಲ್ಲಿ ಕಾಲೇಜು ಅಭಿವೃದ್ಧಿ ಕೌನ್ಸಿಲ್ನ ನೂತನ ಸದಸ್ಯರಾದ Akshay, Srinivas Reddy, T Srinivas, V Srinivas Reddy, Jitendra, Venkataramana, Shailaja, R S Surendra Babu, Krishnamurthy, Jagadishwar Reddy, Baba, T N R Srinivas, Harish, Sankalpa Gowda, Anita ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇನ್ನು ಸಭೆಯಲ್ಲಿ ಕಾಲೇಜಿಗೆ ಡಿ ದರ್ಜೆಯ ನೌಕರರೊಬ್ಬರು, ಕಂಪ್ಯೂಟರ್ ಆಪರೇಟರ್ ನೇಮಕ, ಗ್ರಂಥಾಲಯಕ್ಕೆ ಅಗತ್ಯ ಸೌಲಭ್ಯ, ಹೊಸ ಕಟ್ಟಡಗಳ ನಿರ್ಮಾಣ, ಹಾಲಿ ನಿರ್ಮಾಣವಾದ ನೂತನ ಕಟ್ಟಡಗಳಿಗೆ ನೀರಿನ ಸೌಲಭ್ಯದ ಜೊತೆಗೆ ವಿದ್ಯುತ್ ಒದಗಿಸದ ಗುತ್ತಿಗೆದಾರರಿಗೆ ನೋಟಿಸ್ ನೀಡಿ ಮನವರಿಕೆ ಮಾಡಿಕೊಡುವುದು, ಕ್ರೀಡಾಂಗಣ ನಿರ್ಮಾಣ ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆಸಲಾಯಿತು.
ಬರೋದಿಕ್ಕೆ ನೋಡಿದ್ರು. ನಮ್ಮ ವಿದ್ಯಾರ್ಥಿಗಳು ಆ ಸಂದರ್ಭದಲ್ಲಿ ಅವರಿಗೆ ಅವಕಾಶ ಮಾಡಿಕೊಡ್ಲಿಲ್ಲ. ಆದ್ರೆ ಅದು ಕೂಲಂಕುಷವಾಗಿ ನೋಡ್ತಾ ಹೋದಾಗ ಆ, ಈ ನಮ್ಮ ಈ
ಆಯ್ತಿಲ್ವಾ? ಹಾಂ, ಹೇಳಿ ಸರ್.
ಒಬ್ಬ ವಿದ್ಯಾರ್ಥಿಯಿಂದ ಕಲೆಕ್ಟ್ ಮಾಡ್ತೀವಿ. ಸೊ ಎಂಟುನೂರ ನಲವತ್ತು ವಿದ್ಯಾರ್ಥಿಗಳ ಒಟ್ಟು ಮೊತ್ತ ನಮ್ಮಲ್ಲಿ ಈಗ ಉಳಿಕೆಯಲ್ಲಿ ಇರ್ತಕ್ಕಂಥದ್ದು ಆ, ಐದು ಲಕ್ಷ ಎಂಬತ್ತು ಸಾವಿರ ಇದೆ. ಸೊ ಅದರಲ್ಲಿ ನಾವು ಈಗಾಗಲೇ ನಾಲ್ಕು ಜನ ಡಿ ಗ್ರೂಪ್ ಎಂಪ್ಲಾಯೀಸ್ ವರ್ಕ್ ಮಾಡ್ತಾ ಇದ್ದಾರೆ. ಅವರಿಗೆ ಎಂಟೂವರೆ ಸಾವಿರದಂತೆ ಆ, ಸುಮಾರು ಮೂರು ಲಕ್ಷ ಮೂರುವರೆ ಲಕ್ಷ ಅವರಿಗೆ ಹೋಗ್ತಾ ಇದೆ. ಇನ್ನು ಉಳಿದಿರ್ತಕ್ಕಂಥ ಅಮೌಂಟು ಒಂದು ಲಕ್ಷ ತೊಂಬತ್ತು ಸಾವಿರ ಉಳಿಕೆ ಇರುತ್ತೆ. ಸೊ ಆ ಉಳಿಕೆ ಒಂದು ಲಕ್ಷ ತೊಂಬತ್ತು ಸಾವಿರದಲ್ಲಿ ಇಬ್ಬರು ಎಂಪ್ಲಾಯೀಸ್ನ ನಾವು ತಗೋಬೇಕಾಗಿದೆ. ಒಂದು ಡಿ ಗ್ರೂಪು, ಇನ್ನೊಂದು ಡೇಟಾ ಎಂಟ್ರಿ ಆಪರೇಟ್ ಮಾಡ್ತಕ್ಕಂಥವ್ರು. ಯಾಕಂದ್ರೆ ನಮ್ಮಲ್ಲಿ ಆಫೀಸ್ ಸಿಬ್ಬಂದಿ ಇಲ್ಲಿ ಇಪ್ಪತ್ತು ಪೋಸ್ಟ್ಗಳಿವೆ, ಬಟ್ ಕೇವಲ ಏಳು ಜನ ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಅಟೆಂಡರ್ಸ್ ಸೇರಿಸಿ ಇಬ್ರು ಅಟೆಂಡರ್ಸ್, ಐದು ಜನ ಸ್ಟಾಫ್ ಮಾತ್ರ ಇದ್ದಾರೆ. ಸೊ ಕಾಲೇಜಿನ ಒಂದು ಮೇಂಟೆನೆನ್ಸ್ ಕೊರತೆಗೆ ನಾವು ಒಬ್ಬ ಡೇಟಾ ಎಂಟ್ರಿ ಆಪರೇಟರ್ನ ಅಪಾಯಿಂಟ್ ಮಾಡ್ಕೋಬೇಕಾಗಿದೆ. ಅದು ತಮ್ಮ ಸೂಚನೆಯ ಮೇರೆಗೆ ತಮ್ಮ ಯಾರ ಯಾರಿಗಾದ್ರೂ ಇದು ಮಾಡ್ಬೋದು ಸರ್.
ಈಗ ಅದಕ್ಕೆ ಅಮೌಂಟ್ ಎಷ್ಟು ಕೊಡ್ತೀರಾ ಅವ್ರಿಗೆ?
ಅವರಿಗೆ ಡೇಟಾ ಎಂಟ್ರಿ
ಇದು ನಿನ್ನೆ ಮೊನ್ನೆ ಆಗಿರುವಂಥದ್ದೆಲ್ಲ, ಆ, ಹಲವಾರು ವರ್ಷಗಳಿಂದ ಇದನ್ನ ನೇಮಕಾತಿಗಳನ್ನು ಮಾಡದೇ ಇರೋದ್ರಿಂದ. ಆದರೆ ಕಾಲೇಜುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಕೋರ್ಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಎಲ್ಲ ಜಾಸ್ತಿ ಆಗ್ತಾ ಇದೆ.
ಲೆಕ್ಚರರ್.
ಆದರೆ ಇವ ನೇಮಕಾತಿಗಳು ಮಾತ್ರ ಆಗಿಲ್ಲ.
ಡಿ ಗ್ರೂಪ್
ಆ, ಎಲ್ಲ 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 ವರ್ಗದ ಒಂದು ನೇಮಕಾತಿಗಳು ಏನೇನು ಅವಶ್ಯಕತೆ ಇದೆ ಮೂಲಭೂತವಾಗಿ. ಸಿ ಅದರಿಂದ ಈಗ ಏನಾಗುತ್ತೆ, ಈಗ ಇವು ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಬಹುಶಃ ನಾವು ನೋಡೋಣ, ಈ ವರ್ಷ ಅಥವಾ ಬರ್ ಬರ್ತಕ್ಕಂಥ ದಿನಗಳಲ್ಲಿ ಇದನ್ನ ಎಷ್ಟು ಅನುಮತಿ ಕೊಡ್ತಾರೋ ಅದನ್ನ ನೇಮಕಾತಿ ಪ್ರಕ್ರಿಯೆಗಳು ಮಾಡುವಂಥದ್ದಕ್ಕೆ ನಾವು ಆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಆ, ಒತ್ತಡ ಹಾಕ್ತಾ ಇದ್ದೀವಿ. ಆದರೆ ಈಗ ನಾ ನೀವು ಈಗ ಅಷ್ಟು ಕಮ್ಮಿ ಸಂಬಳಕ್ಕೆ ಬರ್ತಾರ ಅನ್ನೋದು ಒಂದು ವಿಚಾರ ಅಷ್ಟೇ.
ಅವರನ್ನ ನಾವು ತ್ರೀ ಅವರ್ಸ್ ಪರ್ ಡೇ ಅಂತ ತೋರಿಸ್ಬೋದು ಸರ್.
ಎಷ್ಟು ಮಿನಿಮಮ್ ಇದೆ ಸರ್?
ಯಾಕಂದ್ರೆ ಹಿಂದೆ
ಅಲ್ಲ, ಅವರು ಅವ್ರು ಯಾವ ಆ, ಬ- ಪ್ರಕ್ರಿಯೆಯನ್ನ ಆ, ಮಾಡುವಂಥದ್ದಕ್ಕೆ ಅನುಮತಿ ನೀಡಲಾಗಿದೆ ಅಂತೇಳಿ ತಗೊಂಡು ಕಾನೂನು ರೀತಿ ಅಂತ ಬರೆದು ಎಲ್ಲ ಇನ್ಕ್ಲೂಡ್ ಆಗುತ್ತೆ.
ಅರ್ಜೆಂಟ್ ನಮಗೆ ಇನ್ಸ್ಪೆಕ್ಷನ್ ಇದೆ. ಈಗ ಅವ್ರಿಗೆ ಯಾರು ಕಾಂಟ್ರಾಕ್ಟ್ರು?
ಹುಬ್ಬಳ್ಳಿ.
ಯಾರು ಎಮ್ ಎಲ್ ಸಿ?
ಚೌಡರೆಡ್ಡಿ.
ಅವೆಲ್ಲ ಆಗೋದಿಲ್ಲ ಅಂತೇಳಿ ನಾನೇ ಗಲಾಟೆ ಮಾಡ್ತಾ ಇದ್ದೀನಿ ಅಂತೇಳಿ ಅವ್ರು ಬೇರೆಯವ್ರ ಹೆಸರಲ್ಲಿ ಮಾಡ್ತಾರೆ ಕಾಂಟ್ರಾಕ್ಟು. ಅವರು ಸರ್ ಫೋನ್ ಮಾಡಿದ್ದಾರೆ, ಈಗ ಅರ್ಜೆಂಟ್ ಇದು ಮಾಡ್ಬೇಕಂತ ಇನ್ಸ್ಪೆಕ್ಷನ್ ಇದೆ, ಇಲ್ಲ ಅಂದರೆ ನಾವು ಇದು ಮಾಡ್ತೀವಿ ಅಂತ ಹೇಳ್ಬಿಡಿ ಅಷ್ಟೇ. ನೀವು ಅವರೇ ಅಷ್ಟೇ, ಏನೇನು ಬ್ಯಾಲೆನ್ಸ್ ಇದೆ ಅದೆಲ್ಲ ಪೂರ್ತಿ ನೀವೇ ಬಂದು ಅಪ್ಡೇಟ್ ಮಾಡ್ಬೇಕು ನಮಗೆ. ಹಾಂ, ಆಮೇಲೆ ಇಲ್ಲಿ ಬಂದಾಗ ಇಲ್ಲಿ ಬಂದ್ಬಿಟ್ಟು ಹ್ಞೂ ಇಲ್ಲಿ ಮೇಲ್ಗಡೆ ಸ್ಟೆಪ್ಸ್ ಸ್ಟೆಪ್ಸ್ಗೆಲ್ಲ ನಾವು ಇನ್ಕ್ಲೂಡ್ ಮಾಡಿದ್ದೀವ, ಗ್ರನೈಟ್ ಎಲ್ಲ ಕ್ಲೀನಾಗಿ ಹಾಕಿ ಮಾಡೋದಕ್ಕೆ. ಬಾಯ್ಸ್ ಕಾಲೇಜ್ ನಟೇಶ್ ಕೇಳಿ. ಆಮೇಲೆ ಅಲ್ಲಿ ಸ್ಟೆಪ್ಸ್ ಹತ್ರ ಎಂಟ್ರಿ ಆಗಿದ ತಕ್ಷಣ ಅಲ್ಲಿ ಏನು ಫ್ಲೋರಿಂಗ್ ಸರಿಯಾಗಿ ಮಾಡಿಲ್ಲ, ಅದೆಲ್ಲ ಎಲ್ಲ ಹಾಳು ಮಾಡಿದ್ರು. ಅದಕ್ಕೆ ಇದು ಸ್ವಲ್ಪ ನಾವು ಇದರೆಲ್ಲ ಮಾಡಿದಾರ ಇಲ್ವಾ, ಹೆಂಗೆ ಮಾಡಬೇಕು ಅಂತ ನೋಡ್ಕೊಳ್ಳೋಣ. ಹಾಂ, ಆಯ್ತು, ಇದೊಂದು ಸ್ವಲ್ಪ ಅರ್ಜೆಂಟ್ ಮಾಡಲೇಬೇಕು ಏಳು ದಿವಸದಲ್ಲಿ. ಅವ್ರಿಗೆ ಹೇಳಿ ಅವ್ರಿಗೆ ಹೇಳಿ ಸೀರಿಯಸ್ ಆಗಿ ತೊಗೊಳ್ತಿದ್ದಾರೆ ಮಿನಿಸ್ಟ್ರು ಅಂತ ಹೇಳಿ. ಹಾಂ, ಪೇಮೆಂಟ್ ಏನಾಗಿಲ್ಲ ತಾನೇ? ಅಲ್ಲಲ್ಲ, ಇವಾಗ ಅವ್ರು ಮಾಡಲಿಲ್ಲ ಅಂದರೆ ಬೇರೆಯವ್ರ ಕೈಲಿ ಮಾಡಿಸ್ಬೇಕು ಈಗ ಅರ್ಜೆಂಟ್. ಹಾಂ, ರೇಟ್ಗಳು ಬೇರೆ ಹಳೇದಿರ್ತದೆ, ಎಲ್ಲ ಯಾಕೆ ಮಾಡಲಿಲ್ಲ, ಏನು ಎಲ್ಲ ಜವಾಬ್ದಾರಿ ಮನುಷ್ಯರು ಹಿಂಗೆ ಮಾಡ್ತಾರೆ. Journalism mass communication hundred ಇಂಟೇಕ್ವರೆಗೂ ನಾವು ಅದಕ್ಕೆ ಮ್ಯಾಕ್ಸಿಮಮ್ ಕೊಟ್ಟಿದ್ದೀವಿ, ಆಯ್ತಲ್ಲ. ಅದು ಸ್ವಲ್ಪ ಅನೌನ್ಸ್ಮೆಂಟ್ ಆಗಿರೋದು ಸ್ವಲ್ಪ ಲೇಟ್ ಆಯಿತು, ಬಟ್ ಆದರೂ. ಆಮೇಲೆ B Com tourism and travel management, B Com in tourism travel management ಅದು hundred intake. B A public administration ಅದು ನೂರು. ಈಗ B S W social welfare, bachelor in social welfare ಅದು hundred intake. B C A ಸುಮಾರು ನೂರ ಎಂಬತ್ತು ಒನ್ ಏಯ್ಟಿ ಇಂಟೇಕ್ ಕೊಟ್ಟಿದ್ದೀವಿ.
ಒನ್ ಏಯ್ಟಿ
ಆಮೇಲೆ B Com rural marketing and management ಇದು ಹಂಡ್ರೆಡ್ ಇಂಟೇಕ್ ಕೊಟ್ಟಿದ್ದೀವಿ.
ಇದೇ ಹೊಸ ಕೋರ್ಸ್, ಈ ಸ್ಟೇಟಲ್ಲಿ ಎಲ್ಲೂ ಇಲ್ಲ.
ಬಿ ಕಾಮು ಬಿಸ್ನೆಸ್ ಅನಾಲಿಟಿಕ್ಸ್ ಎಪ್ಪತ್ತೈದು, ಆಂಟ್ರಪ್ರಿನರ್ಶಿಪ್ ಬಿ ಕಾಮ್ ಎಪ್ಪತ್ತೈದು, ಇಂಟರ್ನ್ಯಾಷನಲ್ ಬಿಸ್ನೆಸ್ ಬಿ ಕಾಮ್ ಎಪ್ಪತ್ತೈದು, B B A B B ಎದು ಅದು ಅರವತ್ತು.
ಅರವತ್ತು.
ಇಷ್ಟು ಇಂಟೇಕು ನಾವು ಕೊಟ್ಟಿದ್ದೀವಿ. ನಾವು ವುಮನ್ಸ್ ಕಾಲೇಜ್ಗೆ ಬಿ ಎಸ್ ಸಿ ಬಯೋಟೆಕ್ನಾಲಜಿ ಕೊಟ್ಟಿದ್ದೀವಿ, ಬಿ ಸಿ ಎ ಕೊಟ್ಟಿದ್ದೀವಿ, ಅದು ಐವತ್ತು, ಬಯೋಟೆಕ್ನಾಲಜಿ ಐವತ್ತು, ಬಿ ಸಿ ಎ ನೂರು.
ಬಿ ಸಿ ಅಲ್ಲಿ ಕೊಡದೇ ಇದ್ದಿದ್ರೆ ನಾವು ಸೀನಿಯರ್ ಬರ್ತಾ ಇದ್ವಿ.
ಆಮೇಲೆ ಬಿ ಎ ಎಕನಾಮಿಕ್ಸ್ ಕೊಟ್ಟಿದ್ದೀವಿ ಅಲ್ಲಿ, ಇಲ್ಲಿ ವುಮನ್ಸ್ ಕಾಲೇಜಲ್ಲಿ ಬಿ ಎ ಎಕನಾಮಿಕ್ಸ್ ಕೊಟ್ಟಿದ್ದೀವಿ. ಇದಿಷ್ಟು ಈಗ ಕಳೆದ ವರ್ಷ ಈಗ ಸುಮಾರು ಹದಿನೇಳು ಸಾವಿರ ಹದಿನೇಳು ಸಾವಿರ ಸೀಟು ರಾಜ್ಯದಲ್ಲಿ ಹಲವಾರು ಬ್ರಾಂಚ್ಗಳಲ್ಲಿ ಭರ್ತಿ ಆಗದೆ ಇರುವಂಥದ್ದನ್ನು ಅದನ್ನು ಹಿಂಪಡೆದು ಅದ್ರ ಮೇಲೆ ಇಪ್ಪತ್ತೊಂದು ಅಂದರೆ ಹದಿನೇಳು ಪ್ಲಸ್ ಮಿಕ್ಕಿದ ಉಳಿದಿದ್ದು ಇಪ್ಪತ್ತೊಂದು ಸಾವಿರ ಅಡಿಷ್ನಲ್ಲು ಇಂಟೇಕು ಬೇರೆ ಬೇರೆ ಸಬ್ಜೆಕ್ಟ್ಸ್ಗೆ ಇಡೀ ರಾಜ್ಯದಲ್ಲಿ ನಾವು ಕೊಟ್ಟಿದ್ದೀವಿ. ಸುಮಾರು ಐದು ವರ್ಷದಿಂದ ಒಂದು ಯಾವುದು ಕೋರ್ಸು ಸ್ಯಾಂಕ್ಷನ್ ಆಗಿರಲಿಲ್ಲ. ಇವತ್ತು ಅವ್ರು ಹೇಳ್ದಾಗೆ ಬಿ ಸಿ ಎ ಬಿ ಇವೆಲ್ಲ ಈಗ ಎಲ್ಲ ಪ್ರೈವೇಟ್ನಲ್ಲೆಲ್ಲ ಇವತ್ತು ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಡೊನೇಷನ್ ಕೊಟ್ಟು ಹೋಗ್ತಾ ಇದ್ರು. ಈಗ ಅದಕ್ಕೆ ಇವತ್ತು ನಾವು ಗೌರ್ಮೆಂಟ್ ಕಾಲೇಜುಗಳಲ್ಲಿ ಇವತ್ತು ಇದನ್ನೆಲ್ಲ ಹೊಸ ಕೋರ್ಸ್ಗಳನ್ನು ಇಂಟ್ರೊಡ್ಯೂಸ್ ಮಾಡ್ತಿದ್ದೀವಿ. ಅದಕ್ಕೂ ಈಗ ನೋಡಿ, ಈಗ ಆಲ್ರೆಡಿ ಈಗ ಎ I C T ಅವರು ಈಗ
ಬಿ ಬಿ ಎ ಮತ್ತು ಇದಕ್ಕೆ ಅಪ್ಲಿಕೇಶನ್ ತಗೋಬೇಕು.
ಈಗ ನಮ್ಮ ಅನುಮತಿ ತಗೋಬೇಕು ಅಂತ ಹೇಳಿ ಈಗ ಅವರು ಅದನ್ನ ಅಫಿಲಿಯೇಟಿಂಗ್ ನಮ್ಗೆ ಬರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಅದು ಸದ್ಯಕ್ಕೆ ಎನ್ ಒ ಸಿ, ನಾವು ಎನ್ ಒ ಸಿ ಕೊಟ್ಟು ಕಳಿಸ್ತೀವಿ, ಅವರು ಪರ್ಮಿಷನ್ ಕೊಡ್ತೀವಿ ಅಂತಾರೆ. ಮುಂದಿನ ದಿವಸ ಬಹುಶಃ ಅವರು ಇನ್ಸ್ಪೆಕ್ಷನ್ನು ಮಾಡಿ ಇವೆಲ್ಲ ಕೆಲವು ಫೆಸಿಲಿಟೀಸು ಏನೇನು ಅದಕ್ಕೆ ರಿಕ್ವೈರ್ಮೆಂಟ್ಸ್ ಇದೆ ಅದನ್ನೆಲ್ಲ ಫುಲ್ಫಿಲ್ ಮಾಡಬೇಕು ಅಂತ ನೆಕ್ಸ್ಟ್ ಬರ್ತಾರೆ. ಸ್ವಲ್ಪ ಅವರು ಇನ್ಸ್ಪೆಕ್ಷನ್ ಬರುವಂಥದ್ದು ಆಗತ್ತೆ. ಸೊ ಅದರಿಂದ ಈ ಈ ರೀತಿಯಾಗಿ ನಾವು ಕಾಲೇಜುಗಳಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ನಾವು ಇದೊಂದು ತರುವಂಥದ್ದಕ್ಕೂ ಒಂದು ಕ್ರಮ ತೆಗೆದುಕೊಂಡಿದ್ದೀವಿ ನಾವು ಮೊನ್ನೆ ನಮ್ಮ ಸರ್ಕಾರ ಬಂದಮೇಲೆ. ಅದರಿಂದ
ಆಲ್ರೆಡಿ ಬಂದಿದೆ.
ಮ್ಯಾಟ್ ಈ ಥರ ಸರ್ಫೇಸ್ ಮೇಲೆ ಹಾಕ್ಬೇಕು ತಾನೆ, ಗ್ರೌಂಡ್ ಮೇಲೆ ಹಾಕೋಕ್ಕಾಗಲ್ಲ ತಾನೆ?
ಹೌದು ಸರ್. ಆಗಲ್ಲ ಸರ್, ಬಿಸಿಲು ಮತ್ತು ಮಳೆ ಪ್ರಾಬ್ಲಮ್ ಆಗುತ್ತೆ.
ಹಾಂ, ಮತ್ತೆ ಸಿ ಆ ಮ್ಯಾಟ್ಸ್ ಎಲ್ಲ ನೀವು ಸರ್ಫೇಸ್ ಮೇಲೆ ಹಾಕಬೇಕು, ನೀವು ಹಾಕ್ಬೇಕು, ಆಟ ಆಡಬೇಕು, ತೆಗಿಬೇಕು. ಔಟ್ಡೋರ್ ಔಟ್ಡೋರ್ಗೆ ಈಗ ನಾವು ತಂದಿದ್ದೀರ ನೀವು, ಅದು ಇಂಡೋರ್ ಆ್ಯಕ್ಚುಲಿ.
ಹೌದು ಸರ್, ಇಂಡೋರ್.
ನೀವು ಅದು ಮ್ಯಾಟ್ಸ್ ತರಿಸಿದ್ದೇ ರಾಂಗ್. ಕಬಡ್ಡಿ ಟೀಮ್ ಇದೆಯಾ?
ಇದೆ ಸ್ಟೇಟ್ ಲೆವೆಲ್ ರೆಪ್ರೆಸೆಂಟ್
ಇದೆ ಸರ್, ಕಬಡ್ಡಿ ಟೀಮ್ ಇದೆ.
ಹಾಂ
ಮಾಡ್ತಾರೆ. ಮತ್ತೆ ಇಬ್ಬರು ಹುಡುಗರು ಇಂಟರ್ನ್ಯಾಷನಲ್ ಬಾಲ್
ಲಾಸ್ಟ್ ತ್ರೀ ಇಯರ್ಸಿಂದ ಯೂನಿವರ್ಸಿಟಿ ಓಡಾಡ್ತಾರೆ.
ಹಾಂ
ಬ್ಯಾಡ್ಮಿಂಟನ್ ಹೋಗಿದ್ದಾರೆ.
ಯೂನಿವರ್ಸಿಟಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ತ್ರೀ ಇಯರ್ಸ್.
ನಾವು ಈಗ ಮುಂದಕ್ಕೆ ಸ್ಟೇಡಿಯಮ್ಮಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ, ಕಬಡ್ಡಿ ಕೋರ್ಟ್ ಸ್ಟೇಡಿಯಮಲ್ಲಿ ಸ್ವಲ್ಪ ಕೈ ಬಿಟ್ಟಿದ್ದೀವಿ. ನೋಡೋಣ, ಅವರು ವರದಿ ಕೊಟ್ಟ ಮೇಲೆ will try to bring in some entity which is going to monitor our institution. ಬರೀ ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್ ಅಲ್ಲ, ಅಕಾಡೆಮಿಕಲಿ ನಮಗೆ ಟೈಮ್ ಟು ಟೈಮ್ ಅಸೆಸ್ಮೆಂಟು ನಮ್ಮಲ್ಲೇ.
ಕನ್ಸಿಸ್ಟೆಂಟ್ ಮಾನಿಟರಿಂಗ್ ಇದ್ದರೆ ಔಟ್ಕಮ್ ಬರ್ತದೆ.
ಹೌದು ಹೌದೌದು, ನಮ್ಮ ಸ್ಟೇ ಇಲ್ಲ ಇಲ್ಲ, ಅದನ್ನು ನಾವು ಆಲ್ರೆಡಿ ನಾನು ಆಲ್ರೆಡಿ ಥಾಟ್ ಅಬೌಟ್ it.
ಸರ್, ಈಗ ಈಗ Sir,
ನ್ಯಾಕಿಂದ ಮತ್ತೊಂದರಿಂದ ಆಗೋದಿಲ್ಲ.
ಪ್ರೀವಿಯಸ್ ಕಂಪೇರ್ ಮಾಡಿದ್ರೆ ಈ ಸರ್ತಿ ಜೆ ಡಿಸ್ ಎಲ್ಲ ವಿಸಿಟ್ ಬರ್ತಾ ಇದೆ.
ಭವಿಷ್ಯತ್ತಿನ ದೃಷ್ಟಿಯಲ್ಲಿ, ಭವಿಷ್ಯತ್ತಿನ ಬೆಳವಣಿಗೆಗೋಸ್ಕರ ಎಲ್ಲ ಕಾಲೇಜಸ್ಸು ಮಾಸ್ಟರ್ ಪ್ಲ್ಯಾನ್ ಮಾಡಿದ್ವಿ. ಎಷ್ಟು ಮುಂದೆ ಎರಡು ಸಾವಿರದ ಇಪ್ಪತ್ತಕ್ಕೆ ಎಷ್ಟು ಇರಬೇಕು, ವಿದ್ಯಾರ್ಥಿಗಳ ಒಂದು ಪ್ರವೇಶಾತಿಗೆ ಅನುಗುಣವಾಗಿ ಏನೇನು ಸೌಲಭ್ಯ ಒದಗಿಸ್ಕೊಡ್ಬೇಕು ಅಂತೇಳಿ ನಮ್ಮ ಇಂಜಿನಿಯರ್ ನಾರಾಯಣ ಸ್ವಾಮಿ ಅವ್ರ ಕೈಯಲ್ಲಿ ಎಲ್ಲ ಕಾಲೇಜುಗಳದ್ದು ಮಾಸ್ಟರ್ ಪ್ಲ್ಯಾನ್ ಮಾಡಿಸಿ, ಎಲಿವೇಶನ್ ಮಾಡಿಸಿ, ಇವತ್ತಿನ ರೀತಿ ಮೂರು ಕೋಟಿ ನಾಲ್ಕು ಕೋಟಿ ಆ ಸಂದರ್ಭದಲ್ಲಿ ಕೊಡ್ತಾ ಇರಲಿಲ್ಲ. ಒಂದು ಕೋಟಿ ಕೊಟ್ಟರೆ ಕಣ್ಣಿಗೆ ಹೊತ್ಕೊಂಡು ಬರ್ತಾಯಿದ್ರು. ಅದನ್ನು ಕೂಡ ಕಾಡಿ ಬೇಡಿ ನಾವು ಗ್ರ್ಯಾಂಟ್ ತರುವಂಥದ್ದು ಮಾಡ್ತಾಯಿದ್ವಿ ಆ ಸಂದರ್ಭದಲ್ಲಿ. ಎಪ್ಪತ್ತೈದು ಲಕ್ಷ ಫಸ್ಟ್ ನಾನು ವುಮೆನ್ಸ್ ಕಾಲೇಜಿಗೆ ತಂದಾಗೆ ದೊಡ್ಡ ವಿಚಾರ. ವೆಂಕಟಶಿವಾರೆಡ್ಡಿ ಅವರು ಪ್ರಿನ್ಸಿಪಾಲ್ ಆಗಿದ್ದರು.
ಕೇಳಿ ಎಷ್ಟು ಯಾವ ರೀತಿ ಮಾಡಿದ್ವಿ. ನ್ಯಾಕ್ ಅವರಿಗೆ ನಾವು ಮಾಸ್ಟರ್ ಪ್ಲಾನ್ಗಳು ಮುಂದೆ ಇಟ್ಟು ಮುಂದೆ ಈ ರೀತಿ ನಮ್ಮ ಕಾಲೇಜುಗಳನ್ನು ಬದಲಾವಣೆ ಮಾಡ್ತೀವಿ ಅಂತೇಳಿ ತೋರಿಸಿ ಅವ್ರನ್ನ ಖುಷಿಪಡಿಸಿದ್ದು. ನಾನೇ ಪ್ರೆಸೆಂಟೇಷನ್ ಮಾಡಿದೆ, ನಾನೇ ಪ್ರೆಸೆಂಟೇಷನ್ ಮಾಡಿ ಈ ಥರ ಮಾಡ್ತಾ ಇದ್ದೀವಿ, ನಾನು ಇದ್ದೀನಿ ಅಂತೇಳಿ ಅವ್ರಿಗೆ ಮಾಡಿದೆ. ಇಡೀ ರಾಜ್ಯದಲ್ಲಿ ಎಲ್ಲ ಭಾಳ ಜನ ನನಗೆ ಕೇಳಿದ್ರು, ಏನೋ ಎಲ್ಲ ಕಡೆ ಹೇಳ್ಬಿಟ್ರು ಅವ್ರು ಎಮ್ ಎಲ್ ಎ ಬಂದು ಪ್ರೆಸೆಂಟೇಷನ್ ಕೊಟ್ಬಿಟ್ರು ಅಂತ. ಆದರೆ ಅಷ್ಟೆಲ್ಲ ಶ್ರಮ ಹಾಕಿ ಏನೋ ಒಂದು ಮಟ್ಟಕ್ಕೆ ತರುವಂಥ ಪ್ರಯತ್ನ ಪಟ್ವಿ. ದುರಂತ ಏನಂದರೆ ವ್ಯವಸ್ಥೆಯಲ್ಲಿ ರಾಜಕಾರಣ ರಾಜಕೀಯದಲ್ಲಿ ಅಧಿಕಾರ ಇರ್ತದೆ, ಹೋಗ್ತದೆ, ಬರ್ತದೆ, ಇವೆಲ್ಲ ಇರ್ತದೆ. ಆದರೆ ಯಾವುದೇ ಈ ಥರ ಶಿಕ್ಷಣ ಸಂಸ್ಥೆಗಳಲ್ಲಿ ನಾವು ಎಲ್ಲರಿಗೂ ಕೊಟ್ಟಿದ್ವಿ, ಎಲ್ಲ ಕಾಲೇಜುಗಳಲ್ಲೂ ಮಾಸ್ಟರ್ ಪ್ಲ್ಯಾನ್ ಕಾಪಿಗಳಿತ್ತು, ಫೈಲ್ಗಳಿತ್ತು. ಏನೇ ಒಂದು ಅಧಿಕಾರ ಬದಲಾವಣೆ ಆದಾಗ ಸ್ವಲ್ಪ ಅಧಿಕಾರ ಬದಲಾದಂಥ ವ್ಯವಸ್ಥೆಯಲ್ಲಿ ಬಂದಂಥವ್ರು ಕೂಡ ಇಲ್ಲಿ ಸ್ವಲ್ಪ ಅದ್ರ ಕಡೆ ಗಮನ ಕೊಟ್ಟು ಏನು ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದಾರೆ ಅದರ ಅಡಿಯಲ್ಲಿ ಕಟ್ಟುವಂಥದ್ದನ್ನು ಕೂಡ ಆಲೋಚನೆ ಮಾಡಬೇಕಾಗಿತ್ತು. ದುರಂತ ಇಲ್ಲಿ ಏನಾಯಿತು, ಸರಿಯಾದ ರೀತಿ ನಿರ್ವಹಣೆ ಮಾಡೋಕ್ಕಾಗಲಿಲ್ಲ, ಇವೆಲ್ಲ ಸ್ವಲ್ಪ ದಾರಿ ತಪ್ಪಿದೆ. ಆದರೆ ಈಗ ನಾವು ಇರುವಂಥ ಈಗ ಈಗ ಮತ್ತೆ ಏನು ಮಾಡೋಕ್ಕಾಗಲ್ಲ, ನಾವು ಅದನ್ನು ಈಗ ವ್ಯವಸ್ಥೆಯಲ್ಲಿ ಹತ್ತು ವರ್ಷ ಹೋಗಿರೋದು ವಾಪಸ್ ಬರೋಕ್ಕೆ ಸಾಧ್ಯ ಇಲ್ಲ. ಆಗಿರೋ ಅನಾಹುತಗಳನ್ನ ಅದನ್ನ ಯಾರು ಬೇರೆ ಮಾಡೋಕ್ಕಾಗಲ್ಲ, ಅದರಲ್ಲಿ ಏನು ಸರಿ ಮಾಡೋಕ್ಕೆ ಸಾಧ್ಯ ಇದೆ ಅದನ್ನು ಮಾಡುವಂಥದ್ದಕ್ಕೆ ನಾವು ಗಮನ ಕೊಡಬೇಕು. ಅದಕ್ಕಾಗಿ ಇವತ್ತು ದೇವರು ನನಗೆ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಈಗ ಇದೇ ಇಲಾಖೆಗೆ ಮಂತ್ರಿ ಆಗೋಕ್ಕೆ. ಈಗ ಈ ಅವಕಾಶದಲ್ಲಿ ನಾವು ಹಣಕಾಸಿನ ಮುಂಗಂಟು ಏನು ಸೀಮಿತವಾಗಿದೆ, ಅದರಲ್ಲಿ ಕೂಡ ನಾವು ಇವತ್ತು ನಮ್ಮ ಎರಡು ಜಿಲ್ಲೆಗಳಲ್ಲಿ ಬಹುತೇಕ ಎಲ್ಲ ಕಾಲೇಜುಗಳಿಗೂ ನಾನು ಹೆಚ್ಚಿನ ಅನುದಾನ ಕೊಡುವಂಥ ಕೆಲಸ ಮಾಡಿದ್ದೀನಿ. ಈಗ ನಮ್ಮ ಕಾಲೇಜುಗಳಿಗಷ್ಟೇ ನೋಡಿ, ಇದೆಲ್ಲ ನೋಡಿ, ನೀವು ನೋಡಿದ್ರೆ ನೀವು ಸೆಪ್ಟೆಂಬರ್ಗೆ ರೆಡಿ ಇತ್ತು. ಇವತ್ತು ಈಗಾಗಲೇ ನೋಡಿ, ಈಗ ಈಗ ನಾವು ಫೆಬ್ರವರಿಲಿ ಇದ್ದೀವಿ. ಎಲ್ಲ ನಾನು ಪ್ರತಿಯೊಂದಕ್ಕೂ ಮಾಸ್ಟರ್ ಪ್ಲ್ಯಾನು ನಾನು ಏನು ಹಿಂದೆ ಮಾಡ್ತಿದ್ದೆ ಅದೇ ರೀತಿ. ಏನಂದರೆ ಈಗ ಮುಂಚೆ ನಮ್ಮ ನಾರಾಯಣ ಸ್ವಾಮಿ ಮಾಡ್ತಿದ್ರು, ಈಗ ಬೇರೆ ಬೆಂಗಳೂರಿನಲ್ಲಿ ಬೇರೆ ಬೇರೆ ಕನ್ಸಲ್ಟೆಂಟ್ಸ್ ಮುಖಾಂತರ, ನಮ್ಮ ಹೌಸಿಂಗ್ ಬೋರ್ಡ್ ಅವ್ರ ಮುಖಾಂತರ, ಯಾಕಂದರೆ ಒಬ್ರಿಗೆ ಕೊಟ್ಟು ಅವರೇ ಎಲ್ಲ ಮಾಡೋಕ್ಕಾಗಲ್ಲ ಅಂಥೇಳಿ ಬೇರೆ ಬೇರೆಯವ್ರನ್ನ ನಾನು ಇವತ್ತು ಬಳಸ್ಕೊಂಡು ಇದನ್ನು ಒಂದು ಮಟ್ಟಕ್ಕೆ ತರಬೇಕು ಅಂತೇಳಿ ಮಾಡಿದ್ದೀವಿ. ಬೇರೆ ಶಾಸಕರು ಕೂಡ ನಾನು ಸಲಹೆ ಕೊಡ್ತಾ ಇದ್ದೀನಿ, ನಿಮ್ಮದು ಮಾಸ್ಟರ್ ಪ್ಲ್ಯಾನ್ ಮಾಡಿ, ನಾನು ಸಹಕಾರ ಕೊಡಿಸ್ತೀನಿ, ಇಂಜಿನಿಯರ್ಸ್ ಕಳಿಸ್ತೀನಿ ಅಂತೇಳಿ. ಕೋಲಾರದು women's college, boys college, law college ಇವೆಲ್ಲಕ್ಕೂ ಕಳಿಸಿ ಮಾಡುವಂಥದ್ದು ಮಾಡಿದ್ದೀವಿ. ಚಿಕ್ಕಬಳ್ಳಾಪುರಕ್ಕೂ ಮಾಡುವಂಥದ್ದು ಮಾಡಿದ್ದೀನಿ, ಹೊಸಕೋಟೆಗೆ ಕೂಡ ಮಾಡಿಸಿದ್ದೀನಿ. ಹೊಸಕೋಟೆಗೂ ಕೂಡ ನಾನು ಸುಮಾರು ಐದು ಕೋಟಿ ರೂಪಾಯಿ ಗ್ರಾಂಟ್ ಕೊಟ್ಟಿದ್ದೀನಿ, ಮಾಸ್ಟರ್ ಪ್ಲ್ಯಾನ್ ಮಾಡಿಸಿದ್ದೀನಿ. ನನ್ನ ಪ್ರೋಗ್ರಾಮ್ಗೆ ಹೋಗಿ ನೋಡಿ, ಶರತ್ ಅವ್ರಿಗೆ ಹೇಳಿ ಅವ್ರಿಗೂ ಒಳ್ಳೆ ಎಲಿವೇಶನ್ ಮಾಡಿಸಿದ್ದೀನಿ. ಇವೆಲ್ಲ ಒಂದು, ಯಾಕಂದರೆ ನಮ್ಮದು ಬಿಲ್ಡಿಂಗ್ ಕಟ್ಟೋದು ಒಂದೇ ಅಲ್ಲ ಮುಖ್ಯ, ಬಿಲ್ಡಿಂಗು ನಮ್ಮದು ಯಾವುದೇ ರೀತಿಯಲ್ಲಿ ಖಾಸಗಿ ಕಾಲೇಜಿಗಿಂತ ಹಿಂದಿರಬಾರ್ದು ಅಂತೇಳಿ ನಾನು ಆ ಕಾಲದಲ್ಲಿ ಅದು ಇಪ್ಪತ್ತು ವರ್ಷಗಳಿಂದ ನಾನು ಯೋಚನೆ ಮಾಡಿದ್ದೆ. ಎರಡು ಸಾವಿರದ ನಾಲ್ಕರಲ್ಲಿ ನಾನು ಫಸ್ಟ್ ಎಮ್ ಎಲ್ ಎ ಆದಂಥ ಸಂದರ್ಭದಲ್ಲಿ. ಆದರೆ ಇವತ್ತಿಗೂ ಬದಲಾವಣೆಗಳು ಕಾಣಲಿಲ್ಲ ಕಾರಣಾಂತರದಿಂದ, ಯಾಕಂದರೆ ಅದನ್ನ ಹೆಚ್ಚು ಹೇಳೋಕೆ ಹೋಗಲ್ಲ ರಾಜಕಾರಣದಲ್ಲಿ ವ್ಯವಸ್ಥೆಗಳಲ್ಲಿ. ಆದರೆ ಈಗ ನಾವು ಈ ರೀತಿ ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಈಗೇನು ನಾನು ಈಗ ಮೂಲಭೂತವಾಗಿ ಈಗ ಮುಖ್ಯವಾಗಿ ಆಗಬೇಕು, ಯಾಕಂದರೆ ಪೂರ್ತಿ ಆಗಿಲ್ಲ ಇನ್ನು. ಈಗೇನು ಅಲ್ಲಿ ಹಳೆ ಬ್ಲಾಕ್ ಇದೆ, ಹಳೆ ಬ್ಲಾಕ್ನು ಇದೇ ಮಾದರಿಯಲ್ಲಿ ನಾವು ಕಂಪ್ಲೀಟ್ ಮಾಡಬೇಕಾಗತ್ತೆ. ಆ ಲ್ಯಾಂಡ್ದೊಂದು ಕ್ಲಿಯರೆನ್ಸ್ ಆದರೆ ಅವಾಗ ಸ್ವಲ್ಪ ವಿನ್ಯಾಸದಲ್ಲಿ ಬದಲಾವಣೆ ಮಾಡ್ಬೋದು. ಅದಕ್ಕೋಸ್ಕರ ಹಿಂದೆ ಏನು ನಮ್ಮ ತಂದೆಯವ್ರ ಕಾಲದಲ್ಲಿ ಕಟ್ಟಿರುವಂಥ ಬಿಲ್ಡಿಂಗು, ಪ್ರಿನ್ಸಿಪಲ್ ಚೇಂಬರು ಅವೆಲ್ಲ ತೆಗಿಬೇಕಾಗತ್ತೆ. ತೆಗೆದು ಇದೇ ರೀತಿಯಲ್ಲಿ ಇದನ್ನು ಕಂಟಿನ್ಯೂ ಮಾಡಿಕೊಂಡು ಮಾಡಬೇಕಾಗತ್ತೆ. ಆದರೆ ಏನೇ ಮಾಡಿದ್ರು ಕೂಡ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಬೇಕಾಗತ್ತೆ.
ಅದಕ್ಕೆ ಏನು ಮಾಡಬೇಕು ಅನ್ನೋದು ಇಂಪಾರ್ಟೆಂಟು. ಈಗ ಇಲ್ಲಿ ನಾನು ಹೇಳುವಂಥದ್ದು, ಇಲ್ಲಿರ್ತಕ್ಕಂಥ ಪ್ರಾಧ್ಯಾಪಕರಿಗೆ, ಸಹಾಯಕ ಪ್ರಾಧ್ಯಾಪಕರಿರ್ಬೋದು, ಸಹ ಪ್ರಾಧ್ಯಾಪಕರಿರ್ಬೋದು, ಅಥವಾ ಇತರೆ ನಾನ್ ಟೀಚಿಂಗ್ ಇರ್ಬೋದು, ದಯವಿಟ್ಟು ತಾವು ತಮ್ಮ ಏನು ಕರ್ತವ್ಯ ಇದೆ ಅದನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರೆ ಖಂಡಿತ ಸರ್ಕಾರಿ ಶಾಲೆಗಳಿಗೆ, ಕಾಲೇಜುಗಳಿಗೆ ಮಕ್ಕಳು ಬರುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಈಗೇನು ಕೋರ್ಸ್ಗಳು ಕೂಡ ನಾವು ಯಾವುದು ಕಮ್ಮಿ ಮಾಡಿಲ್ಲ, ಕೋರ್ಸ್ ಕೂಡ ಕೊಟ್ಟಿದ್ದೀವಿ. ಅದಕ್ಕೆ ಏನೇನು ಸೌಲಭ್ಯ ಬೇಕು ಸ್ವಲ್ಪ ಅಕಸ್ಮಾತ್ ಹಿಂದೆ ಮುಂದೆ ಸ್ವಲ್ಪ ತಡ ಆಗ್ಬೋದು ಬಿಟ್ಟರೆ ನಾನಂತೂ ಮಂತ್ರಿಯಾಗಿರೋವರೆಗೂ ಇಲ್ಲಿ ನಮ್ಮ ಜಿಲ್ಲೆ ಎರಡು ಜಿಲ್ಲೆಗಳು ಎರಡು ಜಿಲ್ಲೆಗಳಿಗೂ ನಾವು ಯಾವುದೇ ರೀತಿ ಈ ಒಂದು ಅವಕಾಶ ವಂಚಿತರಾಗ್ತಕ್ಕಂಥದ್ದಕ್ಕೆ ನಾನು ಬಿಡೋದಿಲ್ಲ. ಯಾಕಂದರೆ ನಾನು ಗಮನಿಸಿದ್ದೀನಿ, ಕೆಲವರೆಲ್ಲ ಅವರವ್ರ ಜಿಲ್ಲೆಗಳಿಗೆ ಅಧಿಕಾರ ಬಂದಾಗ ಯಾವ ರೀತಿ ಈ ವಿಶೇಷವಾದಂಥ ಒತ್ತು ಕೊಟ್ಟಿದ್ದಾರೆ. ಅದೇ ಕಾರಣಕ್ಕೆ ಇವತ್ತು ಪಾಲಿಟೆಕ್ನಿಕ್ಗೂ ಅಷ್ಟೇ, ನಾವು ಇವತ್ತು ಒಂದು ಇಂಜಿನಿಯರಿಂಗ್ ಕಾಲೇಜ್ ಕಟ್ಟೋದಕ್ಕೆ ನಾವು ಎಪ್ಪತ್ತು ಎಪ್ಪತ್ತು ಕೋಟಿ ಕೊಡ್ತಾ ಇದ್ದೀವಿ, ಅರವತ್ತು ಕೋಟಿ, ಎಪ್ಪತ್ತಲ್ಲ ಅರವತ್ತು ಕೋಟಿ. ಇವತ್ತು ನಾನು ಎಪ್ಪತ್ತು ಮೂರು ಕೋಟಿಗೆ ಬರೀ ಇದು ರಿನೋವೇಷನ್ಗೆ ನಾನು ಅಂದರೆ ಹೊಸದಾಗಿ ಕಟ್ಟೋದಕ್ಕೆ ನಾನು ವಿನ್ಯಾಸ ಮಾಡಿಸಿದ್ದೇನೆ. ಅದರಲ್ಲಿ ಏನಂದರೆ ಆಡಿಟೋರಿಯಂ ಅದು ಇದು ಕಮ್ಮಿ ಮಾಡಿದ್ರೆ ಇನ್ನೊಂದು ಹತ್ತು ಏಳು ಎಂಟು ಹತ್ತು ಹತ್ತು ಕೋಟಿ ಕಮ್ಮಿ ಆಗ್ಬಿಡುತ್ತೆ, ಹತ್ತು ಹನ್ನೆರಡು ಕೋಟಿ ಕಮ್ಮಿ ಆಗುತ್ತೆ. ಈ ವರ್ಷದಲ್ಲಿ ನಾನು ಅದಕ್ಕೆ ಹದಿನಾಲ್ಕು ಕೋಟಿ ಕೊಡಬೇಕು ಅಂತ ಈಗ ಒಂಬತ್ತು ಕೋಟಿ ನಿಗದಿ ಮಾಡಿದ್ದೀನಿ, ಅದು ಅಪ್ರೂವಲ್ಗೆ ಹೋಗಿದೆ. ಈಗ ಈ ಕಡೆ ಬ್ಲಾಕ್ ಅಥವಾ ಆ ಕಡೆ ಒಂದು ಬ್ಲಾಕ್ ತೊಗೊಳ್ತೀವಿ, ಮೂರು ಫ್ಲೋರ್ ತೊಗೊಳ್ತೀವಿ. ಮುಂದೆ ಮತ್ತೆ ಬೇರೆ ಇನ್ನೇನೋ ಮೂಲದಲ್ಲಿ ಅದಕ್ಕೆ ದುಡ್ಡು ಕೊಡುವಂಥದ್ದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಆದರೆ ಇಲ್ಲೇ ಈ ಕಾಲೇಜ್ಗೆ ಏನು ಬೇಕೋ ಸ್ವಲ್ಪ ಆಚೆ ಲ್ಯಾಂಡ್ಸ್ಕೇಪಿಂಗು ಮತ್ತು ಇನ್ನೂ ಸಣ್ಣ ಪುಟ್ಟ ವಿಚಾರಗಳಿಗೆ ಬಿಟ್ಟು ಈಗ ಬಹುತೇಕ ಇವತ್ತು ಹತ್ತು ಹತ್ತುವರೆ ಹನ್ನೊಂದು ಕೋಟಿಯಷ್ಟು ಈ ವರ್ಷ ಈ ಕಡೆ ಏಳುವರೆ ಕೋಟಿ ಪ್ಲಸ್ ಮೂರುವರೆ ಹನ್ನೊಂದು ಕೋಟಿವರೆಗೂ ಕೊಟ್ಟಿದ್ದೀನಿ ನಾನು. ಈಗ ಅದು ಫೈನಾನ್ಸಲ್ಲಿ ಏಜೆನ್ಸಿ ಫಿಕ್ಸೇಷನ್ಗೋಸ್ಕರ ಪೆಂಡಿಂಗ್ ಇದೆ, ಆ್ಯಕ್ಷನ್ ಪ್ಲ್ಯಾನ್ ಅಂತೂ ಆಗಿದೆ. ಈಗ ಅದೇ ರೀತಿ ಬ ವುಮನ್ಸ್ ಕಾಲೇಜ್ಗೂ ಅಷ್ಟೇ ಸುಮಾರು ಅಲ್ಲಿ ಏಳುವರೆ ಎಂಟು ಕೋಟಿ ಕೊಟ್ಟಿರ್ಬೇಕು ನಾನು, ಏಳುವರೆ ಎಂಟು ಕೋಟಿ. ಈಗ ಅದು ಕೂಡ ಅಂದರೆ ನಮ್ಮ ಸಮಸ್ಯೆ ಏನಂದರೆ ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ, ಜಾಗದ ಕೊರತೆ ಇದೆ. ಇನ್ನು ನಾನು ಎತ್ತಿ ಅಲ್ಲಿ ಈಗ ಅಲ್ಲೊಂದು ಅಲ್ಲಿ ಇದ್ರ ಹತ್ರ ಜಮೀನಿದೆ, ಅದಕ್ಕೆ ಇಲ್ಲಿ ನಮ್ಮ ನಲ್ಗುಡ್ಲಹಳ್ಳಿ ಹತ್ರ ಏಳು ಎಕರೆ ಇದೆ, ಹಿಂದೆ ನಾವೇ ಕೊಡಿಸಿದ್ವಿ. ಆದರೆ ಅಲ್ಲಿ ಈಗ ಏನಾಗಿದೆ, ಅಲ್ಲಿ ದೂರ ಆಗ್ಬಿಡುತ್ತೆ ಹೆಣ್ಮಕ್ಳ ಕಾಲೇಜು, ಅಲ್ಲಿ ಮಾಡಿದ್ರೆ ಊರಿಂದ ಹೊರಗಾಗ್ಬಿಡುತ್ತೆ. ಈಗ ಅದರಿಂದ ನಾವು ಬೇರೆ ಬೇರೆ ಆಪ್ಷನ್ಸ್ ನೋಡಿದ್ವಿ. ಇಲ್ಲ ವುಮನ್ಸ್ ಕಾಲೇಜ್ ಇದನ್ನ ಮಾಡಿ ಅದನ್ನು ಬಾಯ್ಸ್ ಕಾಲೇಜ್ ಮಾಡೋದಾ, ಇಲ್ಲ ಮೇಲ್ಗಡೆ ಬ್ಲಾಕ್ ಮಾತ್ರ ಅದಕ್ಕೆ ಕನೆಕ್ಟ್ ಮಾಡೋದಾ, ಈ ಥರ ಎಲ್ಲ ಏನೇನೋ ಯೋಚನೆ ಮಾಡಿದ್ವಿ. ಯಾಕಂದರೆ ಆದರೂ ಇವತ್ತು ಎಷ್ಟು ಸಾಧ್ಯ ಆಗುತ್ತೆ, ಯಾಕಂದರೆ ಎರಡು ಶಿಫ್ಟಲ್ಲಿ ಮಾಡ್ತಾ ಇದ್ದಾರೆ ಅಲ್ಲಿ ಕಾಲೇಜು, ಇಲ್ಲಿ ಒಂದು ಶಿಫ್ಟೇ, ಅಲ್ಲಿ ಎರಡು ಶಿಫ್ಟಲ್ಲಿ ಕಾಲೇಜ್ ನಡೆಸುವಂಥದ್ದು ಆಗ್ತಾಯಿದೆ. ಇದೆಲ್ಲ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ನಾವೆಲ್ಲ ಇಲ್ಲಿ ಈಗ ಹೊಸದಾಗಿ ಬದಲಾದ ವ್ಯವಸ್ಥೆಯಲ್ಲಿ ತಾವೆಲ್ಲರೂ ತಮ್ಮನ್ನೆಲ್ಲರೂ ಕಾಲೇಜ್ ಅಭಿವೃದ್ಧಿ ಸಮಿತಿಯೆಲ್ಲ ಸದಸ್ಯರನ್ನಾಗಿ ತಗೊಂಡಿದ್ದೀವಿ. ಕೃಷ್ಣಮೂರ್ತಿ ಅವರು ಮಹಿಳಾ ಕಾಲೇಜಿನಲ್ಲಿ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡಿದ್ದಾರೆ, ಅವರು ಬೆಳವಣಿಗೆ ನೋಡಿದ್ದಾರೆ. ವೆಂಕಟೇಶ್ವರ ರೆಡ್ಡಿ ಅವರಾದ್ಮೇಲೆ ಅವರೇ ಬಂದಿದ್ದು ಅಂತ ಕಾಣಿಸ್ತದೆ. ಸೊ ಸುಮಾರು ವರ್ಷ ಇದ್ದರು ಕೃಷ್ಣಮೂರ್ತಿ ಅವರು, ಆರು ವರ್ಷ ಇದ್ದರು.
ಸಿಕ್ಸ್ ಇಯರ್ಸ್.
ಅವ್ರು ನೋಡಿದ್ದಾರೆ ಕಣ್ಣಾರೆ, ಅವ್ರು ನೋಡಿದ್ದಾರೆ ಯಾವ ರೀತಿ ಬೆಳೀತು, ಏನಿತ್ತು ಪರಿಸ್ಥಿತಿಯಲ್ಲಿ, ಯಾವ ರೀತಿ ಇತ್ತು ಕಟ್ಟಡಗಳು. ಇದು ಯಾರು ಸಾರ್ವಜನಿಕರು ಬಹುಶಃ ನನಗೆ ನೋವಾಗೋದು ಅದೇ, ಬರೀ ಎಂಟೂವರೆ ವರ್ಷದಲ್ಲಿ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಇಷ್ಟು ದೊಡ್ಡ ಬದಲಾವಣೆ ನಾನು ತಂದೆ. ಆದರೆ ಇದನ್ನು ಯಾರೂ ಗಮನಿಸಲಿಲ್ಲ, ಯಾರೂ ಅದನ್ನು ಮೆಚ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಯಾರೂ ಮಾತಾಡಲೇ ಇಲ್ಲ. ಬೇರೆ ಬೇರೆ ಕಾರಣಗಳನ್ನು ಬೇರೆ ಬೇರೆ ರೀತಿಯಲ್ಲಿ ನನ್ನ ಬಗ್ಗೆ ನನ್ನ ಮೇಲೆ ಗೂಬೆ ಕೂರಿಸುವಂಥದ್ದಕ್ಕೆ ಕಾಲಹರಣ ಮಾಡಿದ್ರೆ ಬಿಟ್ಟರೆ ಮಾಡಿರುವಂಥ ಒಳ್ಳೆ ಕೆಲಸಗಳು ನೋಡಿ. ಇವತ್ತು ಯಾರು ಆ ಮೇಲೆ ಆಡಿಟೋರಿಯಂ ಕಟ್ಸ್ತೀವಿ ಅಂತೇಳಿ ಅರ್ಧಕ್ಕೆ ಕೊಟ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದಾರೆ. ಭಾಳ ಜನ ಆಶ್ವಾಸನೆಗಳು ಕೊಟ್ಟಿದ್ರು, ಅಷ್ಟು ದುಡ್ಡು ಕೊಡ್ತೀವಿ ಇಷ್ಟು ದುಡ್ಡು ಕೊಡ್ತೀವಿ ಆಡಿಟೋರಿಯಂ ಮಾಡಿ ಅಂತ, ಏನೋ ಸೆಂಟ್ರಲ್ಲಿ. ಈಗ ಅದೆಲ್ಲ ಮಾಡಿದ್ರೆ ಏನಾಗುತ್ತೆ, ಕತ್ಲಾಗ್ಬಿಡುತ್ತೆ. ಅದಕ್ಕೆ ಇವೆಲ್ಲ ಕೆಲವೆಲ್ಲ ಸಮಸ್ಯೆಗಳು ಅರ್ಥ ಮಾಡಿಕೊಂಡು ಮಾಡಬೇಕಾಗತ್ತೆ. ಸೊ ಅದರಿಂದ ಇವತ್ತು ತಾವೆಲ್ರಿಗೂ ತಮಗೆಲ್ರಿಗೂ ಜವಾಬ್ದಾರಿ ಕೊಟ್ಟಿದ್ದೀವಿ. ಆಗಲೇ ಸೀನಪ್ಪನವ್ರು ಹೇಳಿದ್ರು, ಡೆಸ್ಕು ಗಿಸ್ಕು ಅದನ್ನೇ ಅಡ್ಕೊಂಡು ಸರ್, ಅದು ಎಲ್ಲರೂ ಕೇಳಿ ಸರ್, ಎಲ್ಲರೂ ಒಬ್ಬೊಬ್ಬರು ಒಂದಷ್ಟು ಕೊಟ್ಟರೆ ಆಗತ್ತೆ ಅಂತ. ನೋಡೋಣ, ಈಗ ಸದ್ಯಕ್ಕೆ ನಾನು ಅದನ್ನೇನು ಈಗ ಪ್ರಸ್ತಾಪ ಮಾಡಲ್ಲ. ನೋಡೋಣ, ನಮ್ಮ ಇಲಾಖೆಯಿಂದ ನಾವು ಏನಾದರೂ ಯಾವ ರೀತಿ ಇದಕ್ಕೆ ಹಣ ಸರಿದೂಗ್ಸೋಕ್ಕೆ ಸಾಧ್ಯ ಇದೆ. ಯಾಕಂದರೆ ಇನ್ನು ಒಂದೆರಡು ತಿಂಗಳಲ್ಲಿ ಆಗೋದಿಲ್ಲ, ಬಜೆಟ್ ಎಲ್ಲ ಇರ್ತದೆ. ಇನ್ನು ಜೂನ್ ಮೇಲೆ ನಾನು ಯಾಕಂದರೆ ಒಂದು ಯೋಚನೆ ಮಾಡಿದ್ದೀವಿ, ಯಾಕಂದರೆ ಇಡೀ ರಾಜ್ಯದಲ್ಲಿ ಯಾಕಂದರೆ ಸಮಾನ ಸಮಾನವಾಗಿ ಇರಬೇಕು ಕ್ಲಾಸ್ ರೂಮ್ಸು, ಡೆಸ್ಕ್ಸು ಸಮಾನವಾಗಿರಬೇಕು ಅಂತೇಳಿ ಕೆಲವು ಕಡೆ ಎಲ್ಲ ನೋಡಿದೆ. ಈಗ ಅವ್ರು ಹೇಳಿದ್ರು ಕಬ್ಬಿಣದ್ದು ಗೋದ್ರೇಜ್ದೆಲ್ಲ ಹುಡುಗರೆಲ್ಲ ಅದ್ಮೇಲೆ ಹತ್ತು ಇಳಿದು ಎಲ್ಲ ಹಿಂಗೆ ಹಿಂಗೆ ಶೇಪ್ ಆಗಿದೆ. ಇಲ್ಲೇ ಎಲ್ಲ ನೋಡಿದೆ, ಇಲ್ಲೂ ಎಲ್ಲ ಇಲ್ಲೂ ಎಲ್ಲ ಶೇಪ್ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ. ಅದರಿಂದ ಇವತ್ತು ಹೆಚ್ಚು ನಾವು ಸರ್ಕಾರಿ ಕಾಲೇಜುಗಳ ಮೇಲೆ ಒತ್ತು ಕೊಡ್ತಕ್ಕಂಥದ್ದು ಆಗಬೇಕಾಗುತ್ತೆ. ಕಾರಣ, ಹೆಚ್ಚು ಇಲ್ಲಿ ಓದುವಂಥ ಮಕ್ಕಳು ಯಾರು ಖಾಸಗಿ ಕಾಲೇಜುಗಳಿಗೆ ಲಕ್ಷಾಂತರ ರೂಪಾಯಿ ಅಥವಾ ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟು ಸೇರುವಂಥದ್ದಕ್ಕೆ ಸಾಧ್ಯ ಆಗಲ್ಲ ಅಂತ ಮಕ್ಕಳೇ ಬರೋದು. ಅದರಲ್ಲೂ ಎಸ್ ಸಿ ಎಸ್ ಟಿ ಮಕ್ಕಳು ಮತ್ತು ಹಿಂದುಳಿದ ವರ್ಗದವರು ಮತ್ತು ಮೈನಾರಿಟೀಸ್, ಯಾರಿಗೆ ಆರ್ಥಿಕವಾಗಿ ಚೆನ್ನಾಗಿದ್ದಾರೆ ಅವರು ಬೇರೆ ಕಡೆ ಹೋಗ್ತಾರೆ.
ಅರವತ್ತು percent S C S T.
ಅಂಥ ಮಕ್ಕಳಿಗೆ ನಾವು ಸರ್ಕಾರದ ಜವಾಬ್ದಾರಿ ಇದೆ. ಈಗಾಗಲೇ ತಮಗೆ ಗೊತ್ತಿದೆ, ಹೆಣ್ಮಕ್ಳಿಗೆ ಫೀಸ್ ರಿಯಂಬರ್ಸ್ಮೆಂಟು, ಫೀಸು ಅವರಿಗೆ ಫ್ರೀ ಎಜುಕೇಷನ್ ಲೆಕ್ಕದಲ್ಲಿ ಇದೆ. ಇವತ್ತು ನಾವು ಸರ್ಕಾರದಲ್ಲಿ ಯೋಚನೆ ಮಾಡ್ತಾ ಇದ್ದೀವಿ, ಮುಂದಿನ ದಿವಸದಲ್ಲಿ ಗಂಡು ಮಕ್ಕಳಿಗೆ ಏನಾದರೂ ಗಂಡು ಮಕ್ಕಳಿಗೆ ಸ್ಕಾಲರ್ಶಿಪ್ ಇರೋರು ಇದ್ದಾರೆ, ಸ್ಕಾಲರ್ಶಿಪ್ ಇಲ್ಲದೆ ಇರ್ತಕ್ಕಂಥವ್ರಿಗೆ ಏನು ಮಾಡ್ಬೋದು ಅನ್ನೋಂಥದ್ದು ಆಲೋಚನೆಗಳು ಮಾಡ್ತಾ ಇದ್ದೀವಿ. ನೋಡೋಣ, ಮುಂದಿನ ದಿವಸಗಳಲ್ಲಿ ಅದಕ್ಕೆ ಏನಾದರೂ ಪರಿಹಾರ ಆಗತ್ತೆ ಅಂತಕ್ಕಂಥದ್ದು. ಯಾಕೆಂದರೆ ಉದ್ದೇಶ ಇಷ್ಟೇ, ಶಾಲೆಯಿಂದ ಶಾಲೆಯಿಂದ ಡಿಗ್ರಿವರೆಗೂ ಉಚಿತವಾಗಿ ಆಗಬೇಕು ಅನ್ನೋದು, ವಿದ್ಯಾಭ್ಯಾಸ ಉಚಿತವಾಗಿ ಸಿಗುವಂಥದ್ದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋಂಥ ಒಂದು ಆಲೋಚನೆ ಇದೆ. ನೋಡೋಣ, ಮುಂದಿನ ದಿವಸದಲ್ಲಿ ಅದಕ್ಕೇನು ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ಕೂಡ ನಾವು ಗಮನ ಚರ್ಚೆ ಮಾಡ್ತಾ ಇದ್ದೀವಿ. ಅದರಿಂದ ಅದು ಮುಂದಿನ ದಿವಸದಲ್ಲಿ ಅದಕ್ಕೆ ಏನು ಸಾಧ್ಯ ಸಾಧ್ಯ ಸಾಧ್ಯತೆಗಳ ಬಗ್ಗೆ ನೋಡಿಕೊಂಡು ತೀರ್ಮಾನ ಮಾಡಬೇಕು ಅಂತಿದ್ದೀನಿ. ಅದರಿಂದ ನಾನು ಹೇಳುವಂಥದ್ದು, ಈಗ ನಾವು ತಾವೆಲ್ಲರೂ ಇಲ್ಲಿ ಜವಾಬ್ದಾರಿ, ತಾವೆಲ್ಲರೂ ಭಾಳಷ್ಟು ಇಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು, ಅದು ನಿವೃತ್ತ ಪ್ರಾಂಶುಪಾಲರಿದ್ದಾರೆ, ಇವರು ನಿವೃತ್ತ ಮೇಷ್ಟ್ರು, ಇನ್ನು ನಮ್ಮ ಇವರೆಲ್ಲ ಇದ್ದಾರೆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅವರು, ಇನ್ನು ಇವರೆಲ್ಲ ಇದ್ದಾರೆ. ಅದರಿಂದ ತಮ್ಮೆಲ್ಲರ ಸಲಹೆ ಸೂಚನೆಗಳಿರಬೇಕು. ನಾನು ತಮಗೆ ವಿನಂತಿ ಮಾಡೋದು ಸದಸ್ಯರಿಗೆ, ದಯವಿಟ್ಟು ನಾನು ಮಂತ್ರಿಯಾಗಿರ್ತಿದ್ರಿ, ಸಮಯ ಸಿಗದೆ ಇರ್ಬೋದು, ಆಗಿಂದಾಗಿ ಇಲ್ಲಿ ಬರಲಿಕ್ಕೆ. ತಾವು ಯಾರಿದ್ದೀರಾ, ತಾವಿಲ್ಲಿ ಆಗಾಗ ಬಂದು ವಿದ್ಯಾರ್ಥಿಗಳ ಕಷ್ಟ ಸುಖ ವಿಚಾರಿಸುವಂಥದ್ದು, ಏನಾದರೂ ಸಮಸ್ಯೆ ಇದ್ದರೆ ಪ್ರಾಂಶುಪಾಲರ ಜೊತೆ ಮಾತಾಡಿ ಏನಿದೆ ಸಮಸ್ಯೆ ಅಂತೇಳಿ ಆ ಥರ ಏನಾದ್ರು ನಮ್ಮ ಗಮನಕ್ಕೆ ತರುವಂಥದ್ದು, ಆ ಥರ ಒಂದು. ಬಟ್ ಸಮಸ್ಯೆ ಸೃಷ್ಟಿ ಮಾಡೋಕ್ಕೆ ಬರಬೇಡಿ ದಯವಿಟ್ಟು. ಇರುವಂಥ ಸಮಸ್ಯೆನ ಬಗೆಹರಿಸುವಂಥದ್ದಕ್ಕೆ ತಮ್ಮೆಲ್ಲರ ಸಹಕಾರ ಮುಖ್ಯ. ಯಾಕಂದರೆ ಸಮಸ್ಯೆ ನಾವೇ ಬಂದು ಸೃಷ್ಟಿ ಮಾಡೋಂಥದ್ದಾದರೆ ತಪ್ಪಾಗುತ್ತೆ. ಸಮ್ ಇರೋ ಅಕಸ್ಮಾತ್ ಇರೋ ಸಮಸ್ಯೆಗೆ ಏನು ಪರಿಹಾರ ಮಾಡ್ಬೋದು, ಏನು ಮಾಡ್ಬೋದು ಅನ್ನೋದನ್ನು ನಾವೆಲ್ಲ ಕೂತು ಮಾತಾಡಿ ಪರಿಹಾರ ಮಾಡೋಂಥದ್ದು ಮಾಡೋಣ. ಇವತ್ತು ನಾವು ಮಿನಿಸ್ಟರ್ ಇರ್ಬೋದು, ಇದೇನು ಯಾವುದೇ ಶಾಶ್ವತ ಇಲ್ಲ. ಇವತ್ತು ರಾಜಕಾರಣದಲ್ಲಿ ಇವೆಲ್ಲ ಯಾವುದು ಶಾಶ್ವತ ಇಲ್ಲ. ಆದರೆ ಇರುವಂಥ ಸಮಯದಲ್ಲಿ ನಾವು ಯಾವ ರೀತಿಯಾಗಿ ನಡ್ಕೊಳ್ತೀವಿ ಅನ್ನೋಂಥದ್ದು ಭಾಳ ಮುಖ್ಯ ಇದೆ. ಅದರಿಂದ ತಮ್ಮೆಲ್ಲರ ಸಂಪೂರ್ಣ ಸಹಕಾರವನ್ನು ನಾನು ಕೋರ್ತಾ ಇದ್ದೀನಿ. ತಾವೆಲ್ಲರೂ ಭಾಳ ಸಮಾಜದಲ್ಲಿ ಭಾಳ ಜವಾಬ್ದಾರಿಯುತವಾಗಿ ತಾವೆಲ್ಲ ರೀತಿಯಲ್ಲಿ ತಮ್ಮ ಏನು ವೃತ್ತಿಗಳಲ್ಲಿ ಅಥವಾ ತಮ್ಮ ಬದುಕಿನಲ್ಲಿ ತಾವು ಸಾಧನೆಗಳನ್ನು ಮಾಡಿರ್ತಕ್ಕಂಥವರಾದ್ರಿಂದ ತಮ್ಮೆಲ್ಲರ ಸಕಾರಾತ್ಮಕವಾದಂಥ ಈ ಒಂದು ಕಾಲೇಜಿನ ಅಭಿವೃದ್ಧಿಗೆ ಪೂರಕವಾಗಿ ತಮ್ಮ ಎಲ್ಲರ ಸಲಹೆಗಳನ್ನು ಪಡಿತೀವಿ ಮತ್ತು ಸಮಸ್ಯೆಗಳು ಬಗೆ ಬಗೆಹರಿಸುವಂಥದ್ದಕ್ಕೆ ತಮ್ಮ ಎಲ್ಲ ಸಹಕಾರವನ್ನು ಕೋರ್ತಾ ಇದ್ದೀವಿ. ಮತ್ತೊಮ್ಮೆ ತಮಗೆಲ್ರಿಗೂ ಈ ಒಂದು ಶಾಲಾ ಅಭಿವೃದ್ಧಿ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾಗಿರುವಂಥದ್ದಕ್ಕೆ, ನಾ ಏನು ಆಯ್ಕೆ ಅನ್ನೋದಕ್ಕಿಂತ ನಾಮನಿರ್ದೇಶನವಾಗಿರ್ತಕ್ಕಂಥವ್ರಿಗೆ ತಮಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ತಮಗೆಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಸಭೆಯನ್ನು ನಾವು ಇವತ್ತಿಗೆ ಮುಕ್ತಾಯ ಮಾಡೋಣ. ಮತ್ತೆ ಮುಂದಿನ.